ನಮ್ಮ ವಾರ ನೋಡ್ರಿ ಫುಲ್ ಫ್ಯಾನ್ಸಿ ಆಗ್ಬಿಟ್ರೆ. ಎಲ್ಲಿ ಫೋಟೋ ಹೊಡಿಬೇಕ?
ನಮ್ಮ ಮಾಮಾರ ಬೆಳಗಾವಿಂದೆಲ್ಲ ಹೋಗ್ತೀವಿ ಅಂತೇಳಿ ರೆಡಿ ಆಗಿದ್ರು. ನಿನ್ನ ರಾತ್ರಿನ ಥಂಡಿ ಹೊಡ್ತಕ ಯಾರು ಎದ್ದ ಇಲ್ರಿ ನಾವು, ಎಲ್ಲ ನಿದ್ದಿಗಟ್ಟ ಎಲ್ಲಾರು ಮಕ್ಕೊಂಡ್ಬಿಟ್ಟಿವಿ. ನಾ ಬಸ್ ಹೋಗಿ ನಮಗೆ ಬಸ್ಸ ಇರೋದಲ್ಲ, ಬೇಡ ಅಂತಂದು ಹೇಳಿದ್ವಿ ನಾವು. ಮತ್ತೆ ಈಗ ಎಲ್ಲರಿಗೂ ನಾಷ್ಟ ಮಾಡೇನ್ರಿ, ಅವಲಕ್ಕಿನ ನಾಷ್ಟ ಮಾಡತ್ತಾರ. ನಾಷ್ಟ ಮಾಡಿ ಟ್ರೈನಿಗೆ ಹೊಂಟಾರ್ರಿ ಅವ್ರು. ಇವತ್ತೆಲ್ಲಾರು ಹಾಸ್ಪಿಟ್ಲಿಂತ್ರ ಹೋಗಿ ಅಲ್ಲಿಂತ್ರ ಅತ್ತ ಹೋಗ್ತಾರ. ಟ್ರೈನಿಗೆ ಹೋಗಕ್ಕೆ ರೆಡಿ ಆಗತ್ತಾರ ಈಗ. ಹ್ಞೂ ಮಾಮ ಹೆಂಗ ಇವು ಬಜ್ಜಿ ಚಲೋ ಆಗ್ಯಾವ?
ಏ ಸೂಪರ್.
ಚಲೋ ಆಗ್ಯಾವ ಬಜ್ಜಿ?
ಹ್ಞೂ ನಮ್ಮ ಚೆನ್ನಾಗ.
ಅವಲಕ್ಕಿ
ಅವಲಕ್ಕಿನೂ ಚೆನ್ನಾಗೈತೆ.
ಅವ್ರು ಹಚ್ಗ್ಯಾರ ಅವ್ನು ಇವನ್ನ ಇನ್ನೊಂದು ಅಷ್ಟು ಹಚ್ಗ್ಯಾರ ಬಜ್ಜಿ. ಆ ಮಾಮಗೆ ಹಚ್ಚ ಹಚ್ಕೊಂಡನ್ರಿ. ಅದಾವ ಇಲ್ಲಿ ಮಾಡಾಕತ್ತೀನಿ. ಸೋನು ರೆಡಿ ಆದ್ಲರಿ ಇಲ್ಲಿ ಊರಿಗೆ ಹೋಗಾಕ. ಮಾಮ ರೆಡಿ ಆಗಿ ನಿಂತ್ರಿಪ್ಪ. ಹ್ಞೂ
ಇಲ್ಲ ಹಾಕ್ಬಿಡೋಣ.
ಹಾಂ, ಇಲ್ಲೇ ಹತ್ತಿ ಬಿಡ್ರಿ.
ಯಾ ಡಬಲ್ ಹಳ್ಳಿ ಗೈ ಮಾಮೂಲೆ.
ಒಬ್ಬೊಬ್ರನ್ನ ಒದರ್ ಬಿಡ್ರಿ ಚಾಚಾ.
ಅರೆಪ್ಪ ಜಾತಾ ಕೌಂಕ ಆ ಕೋಸ ಕೌಂಕ್ ಜಾತಾ ಬಾ ಕೋಸ್ ಹಗಲ್ಗೆ ಜಾತಾ. ಹಾ, ಅಡಗ್ಲಿ ಹೋಗ್ಕಾನಂತ. ಅಡಗ್ಲಾಗ ಏನಿಟ್ಟಾನ ಗಂಟ ಗ್ಯಾರ ಕ್ಯಾ ಬಾಮ ಅಡಗ್ಲಿ ಮೇ ಕೋನ್ ಹೈ
ಏಮ್ಮ ಏಮ್ಮ
ಕೋನ್ ಹೈ ಬಾ ಮಕ್ಕಂದಿದ್ದ ಹುಲಿ ಹೊಂಟೆ. ಆ ಇದನ್ನ ಇಟ್ಕೊಂಡಿಲ್ಲ ಸಾದಿಕ ರೆಡಿ ಆದೇನಪ್ಪ? ರೆಡಿ ಆದೆ ಹಿಂಗ ಏನೀಗ ರೆಡಿ ಆದ್ಲಕ್ಕಲ್ಲ ಬುರ್ಕಾ ಹಾಕ್ಯಂಬಿಟ್ರೆ ಮುಗೀತಕ್ಕಿದೆ.
ಆತ್ ನಂದು ಮುಗೀತು. ಚಪ್ಪಲ್ ಹಾಕ್ಯನದು ಹೋಗೋದೀಗ.
ಹಾ, ಲೇಟ್ ಇಲ್ಲ ಸೀಮಾ, ನಿಮ್ದ ಎಲ್ಲ ಲೇಟ್. ಸುಮ್ನೆ ಆಕಿಗೆ ಬೈತೀರಿ ನೀವೆಲ್ಲಾರು, ಆಕಿ ಲೇಟ್ ಮಾಡ್ತಾಳ ಲೇಟ್ ಮಾಡ್ತಾಳ. ನೋಡಲ್ಲಿ ನಿಮಗನ್ ಮುಂಚೆ ರೆಡಿ ನಿಂತಾಳ.
ಬರ್ರಿ ಇಳಿ, ಬರ್ರಿ ಕೆಳಗ. ಬರ್ರಪ್ಪ.
कहाँ तूने मुझे क्या मालूम आज मुझे पूछते नीचे छोड़ के देखो
ಬರ್ಗಡನ ನಮ್ಮೂರಿಗೆ. ಓ ಕರ್ರಣ್ಣ.
यहाँ देखो
ಆ ಬಸ್ಸಿಗೆ ಇದು ಮಾಡು. ಅಪ್ಪಿದೆ ಬಾ, ಟಿಪ್ಪು ಅಪ್ಪಿದೆ. ಉಪ್ಪರ್ ಪಣಿ.
दिन बैग
ಸೋನ
ಸೋನು ರೆಡಿ ಹೋಯ್? ಸೋನು ಮಸ್ತ್ ಕಾಣ್ತಾಳ್ರಿಪ್ಪ ರೆಡಿ ಆದ್ಲ ಅಂತ ಹೇಳಿದ್ರೆ.
ಬರಂತೆ.
ಚಾಚಾ ಹೋಗ್ ಬರ್ತೀವಿ.
ಹೋಗ್ಬರ್ತೀರಿ?
ಹಾ, ಇದೇ ತಿಂಗಳು ಇಪ್ಪತ್ತ್ ಮೂರಕ್ಕ ಜಾತ್ರೆ ಐತಿ,
ಹೋಗ್ರಿ ಹೋಗ್ರಿ. ಹ್ಞೂ ರೀ.
ಹೌದು ನೋಡ್ರಿ ಮೊಬೈಲ್ ಭಾರಿ
ತೇರ್ ಐತಿ, ವೆಂಕಟೇಶ್ವರನ್ ತೇರ್ ಐತಿ ಬೊಮ್ಮನಾಳಾಗ.
ಬರ್ಬೇ ಮುಂದೆ
ಐತಿ ನೋಡ್ರಿ ಬೊಂಬಳೆ ಬಂದ್ಬಿಡ್ರಿ.
ಬರ್ರಿ.
ಆತು ಬರ್ತೇವೆ ರೀ, ಬರಕ್ಕೆ ಟ್ರೈ ಮಾಡ್ತೇವಂತ್ರಿ.
ನಾವು ಅಲ್ಲಿ ಅಲ್ಲ, ನಾವು ಅಲ್ಲಿಂದ ಬರ್ತೀವ್ರಿ.
ನೀವು ಬರ್ತೀರಿ?
ಹಾ, ಅಲ್ಲಿ ಬರ್ತೀವಿ ಬರ್ರಿ.
ಆಯ್ತು ರೀ,
ಇನ್ನು ಒಂದ್ಸಲ ನೋಡಿಲ್ಲ ಏನಿಲ್ಲ ಅದನ್ನ.
ಮುಂದ ಜಾತ್ರೆ ಬಾರಮ್ಮ.
ಬರ್ರಿ ಹುಡುಗರನ್ ಕರ್ಕೊಂಡ್ ಚಾಚಾ.
ಬರ್ತೇವೆ ಬರ್ತೇವೆ.
ನಾವು ರಾತ್ರಿ ಬಂದ್ಬಿಡ್ತೀವಿ, ಶುಕ್ರವಾರ ಐತಿ.
ಚಾಚಿ ಬರ್ರಿ. ಹಾ.
ಶುಕ್ರವಾರ ಐತಿ, ಶನಿವಾರ
ಎಲ್ಲರೂ ಬಂದ್ರಿಪ್ಪ, ಮದುವೆ ಮಾಡಿದ್ವಿ ಗ್ರ್ಯಾಂಡಾಗಿ ಮಸ್ತಾಗಿ. ಈಗ ಊರಿಗೆ ಹೊಂಟಾರ ನೋಡ್ರಿ. ಅವ್ರು ಹೋಗಲ್ಲ ಮಠ ಬಿಟ್ಟು ಬರೋಣ್ರಿ ಬಸ್ ಸ್ಟಾಪ್ ಮಠ. ನಿಮ್ಮ ಖಾದರ್ ರೇಷ್ಮಾರ ಮುಂದಾಗಾರಲ್ಲ.
ಏ ಏನ್ರಿ ನೀನ್ ಕೈ ಕೊಟ್ಟಿದ್ ಕ್ಯಾನ್ಸಲ್ ಆದ್ರು ಫಸ್ಟ್ ರಾತ್ರಿ ಕೈ ಕೊಟ್ಟಿದ್ರು
ಯಾವ್ದ್ರ ಒಂದ್ ಲಗೇಜ್ ಹಾಕೊಂಡೋರಿ.
ನಮ್ಗ ಹೇಳಕ್ಕಾಗಲ್ಲ. ಹತ್ತು ಗಂಟೆ ಮ್ಯಾಗ ಹೇಳ್ತೀವಿ ನಾವು.
ಹೋಗ್ಬರ್ರಿ ಹೋಗ್ಬರ್ರಿ.
ಸುಮ್ಮನೆ ನೀ ಲಗ್ನ ಮುಗಿಸ್ಕೊಂಡ್ ಬರ್ತಿ, ಇವ್ರ ಮಗನ್ ಲಗ್ನ ಮುಗಿಸ್ಕೊಂಡ್ ಬರ್ತಿ.
ಲಗ್ನ ಮುಗಿಸ್ಕೊಂಡ್ ಬರ್ತೇವೆ.
ಹೋಗಿ.
ಇರ್ದುವ ಆರಾಮಾಗಿರ್ದ, ಎಕ್ಸ್ಚೇಂಜ್ ಆಫರ್ ಮಾಡ್ತೇನೆ ಚಾಚಾಗ.
ನಿಮ್ ನಿಮ್ ತಂಗ್ಯಾರ ನಿಮ್ ಚಾಚಾ ಇಲ್ಲ ಇರ್ತಾರ ನೋಡ.
ಇರ್ಲಿ ಹೋಗ, ಇನ್ನೊಬ್ಬಕಿ ತಗೊಂಡ್ಬರ್ತೇವೆ ನಾವು. ನೀ ವಾಪಸ್ ಬಂದಿ ಅಂದ್ರೆ ನೋಡ್ ಮತ್ ನಿನ್ನ. ಸ್ವಲ್ಪ ಹೈಟ್ ಬೇಕಿತ್ತಂತೆ.
ಬಂದ ಹೇಳ್ತಾನೆ.
ಬಂದ್ವಿ ಈಗ ತಾಜ್ನಗರ ಸ್ಟಾಪಿಗೆ.
ಹ್ಮ್
ಏನೇನ ಬಸ್ಸಿಗೆ ಹೋಗ್ತಾರ, ಆಟೋ ಹೋಗ್ತಾರ? ಬಸ್ಸಿಗೆ ಹೋದ್ರಂತೂ ಬೆಸ್ಟ್ ಬಿಡ, ಯಾಕಂದ್ರೆ ಸೀದಾ ಹೋಗ್ತಾರೆ, ಸ್ಟೇಷನ್ಗೆ ಇಳಿತಾರೆ. ಆಟೋಕ ಮತ್ತೆ ಕೇಳ್ತಾರೆ ನೋಡಿ, ದಿಡ್ನೂರು ರೂಪಾಯಿ, ದೇಡ್ನೂರು ರೂಪಾಯಿ, ಎರಡು ನೂರು ರೂಪಾಯಿ. ಹ್ಞೂ, ಎರಡು ಆಟೋ ಬೇಕು.
ಅಲ್ಲೆಲ್ಲ ಕೇಳ್ರಲ್ಲಿ ಯಾರ್ಯಾರ
ಬಸ್ ಬಂತು ಮನ.
ಪ್ಲಾಟ್ಫಾರ್ಮ್ ಕೇಳ್ರಲ್ಲಿ.
ಖಾಲಿ ಐತ್ ಬಸ್.
ಹುಷಾರ ಹೋರ.
ಅಂತ ರಾಮನಗರ ಜಾತ್ರೆ ಬಾರಮ್ಮ ಬೆಳೆಯಾರ ಶುಕ್ರವಾರ ಐತಿ. ಡೈರೆಕ್ಟ್ ಇಲ್ಲಿ ಬೋರ್ಡ್ಗೆ ಬಂದ್ಬಿಟ್ಟು ಟ್ರೈನಿಂಗ್ ಅದರಲ್ಲೇ ಬರ್ಬೇಡ್ರಿ ನೀವು ಮಾಮೂಲಿ.
ಹೋಗೋರ ಹೋಗೋರು. ಹಾಂ, ಜಾಗ ಆತಲ್ಲ. ಬಸ್ ಪೂರ ಖಾಲಿ ತಾಳೆ. ಟೆನ್ಷನ್ ಫ್ರೀ ಆತು ನೋಡಿ ಈಗ, ಹೌದಲ್ಲ? ಹ್ಞೂ,
ಮುನ್ನ ಎಲ್ಲ
ಮುನ್ನ ಅದ ಅಂತ ನಾನು ಎಲ್ಲ ಇದ್ದ ಮುನ್ನ. ಈಗೇನು ಅವ್ರು ಸೀದಾ ಅವ್ರಿಗೆ ಹೋಗ್ತಾರ, ಮತ್ತೆಲ್ರು ಹೋಗ್ತಾರೆ.
ಅವ್ರು ಟ್ರೈನಿಗೆ ಹೊಸಪೇಟೆಗೆ.
ಹ್ಞೂ, ಯಾರು ನಿಮ್ಮ ಖಾದರ ಮಾಮ ಎಲ್ಲ ಕೂಡ ಹೊರಟ್ರ ಟ್ರೈನಿಗೆ?
ಅವ್ರು ಹೊಸಪೇಟೆಗೆ ಟ್ರೈನ್ಗೆ ಹೋಗಿ ಹೊಸಪೇಟೆಲಿಂತ್ರ ಮತ್ತೆ ಬೊಮ್ಮನಹಳ್ಳಿ ಬಸ್ಸಿಗೆ ಬಂದು ಏನಲ್ಲಿ ಇರ್ತಾರ, ಮತ್ತು ಮುಂದೆ ಹಡಗ್ ಹೊಂಟಾರ ಬರ್ತಾರೆ.
ಹ್ಞೂ ನಿಮ್ಮ ಖಾದ್ರಿಗೆ ಭಾಳ ಈಜಿ ಆಕೈತಿ.
ಖಾದರ್ ಈಜಿ ಆಕತಿ.
ನಿಮ್ಮ ಮಾಮಾರು ಸ್ವಲ್ಪ ಟಫ್ ಆಕೈತಿ.
ಇವ್ರು ನಮ್ಮ ಅಮ್ಮಾರ ಅದ ಟ್ರೈನಿಗೆ ಒಂದ್ಸರನು ಹೋಗಿಲ್ಲ ಅಂತ ಅವ್ರು.
ಹ್ಞೂ ಹ್ಞೂ
ಎಲ್ಲಿಗನ. ಅದಕ್ಕೆ ಒಂದು ಟ್ರೈನ್ ಒಂದ್ಸರ ಹೋಗ್ಬೇಕು ಅನ್ನೋದ್ರಾಗ ಅಂದ್ರೆ ನಮ್ಮ ಖಾದರ್ ಹೇಳಿದ, ಹಿಂಗ ಬಂದ್ಬಿಡ್ರಿ ಮಮ್ಮ ನಮ್ಮ ಜೋಡಿ, ಮತ್ತೆ ಅಲ್ಲಿಂತ್ರ ಹೋಗಂತ್ರ ಹಡಗ್ಲಿಗೆ ಅಂತಂದು ಅನ್ನೋದ್ರಾಗ ಅಂದ್ರೆ ಮತ್ತೆ ಅವ್ರ ಪ್ಲಾನ್ ಚೇಂಜ್ ಮಾಡಿದ್ರು. ಹಂಗ ನಡೆ ನಾವು ಬಂದ್ಬಿಡ್ತೀವಿ ನಿಮ್ಮ ಜೋಡಿ ಟ್ರೈನಿಗೆ ಅಂತೇಳಿ. ಒಂದ್ಸಲ ಹತ್ತಿಲ್ಲ ಅಂತವ್ರು ಯಾರು ಟ್ರೈನಾಗ.
ಟ್ರೈನ್ ಒಳಗೆ?
ಹ್ಞೂ.
ಟ್ರೈನಾಗ ಹೋಗಕ್ಕೆ ಭಾರಿ ಮಜಾ ಬರ್ತೈತಿ.
ನಮ್ಮ ಊರಿಗೆ ಟ್ರೈನ್ ಇತ್ತಂದ್ರೆ ಟ್ರೈನಾಗ ಹೋದ್ ಬರೋದು ಮಾಡ್ತಿದ್ರು ಅವ್ರು. ಎಲ್ಲಿ ಟ್ರೈನ್ ದೂರ ಇಲ್ಲ ಈಗ ಅವರು. ಎಲ್ಲಿ ಹೋದ್ರು ಬಸ್ಸಿಗೆ ಹೋಗ್ತಾರ ಅವ್ರು. ಅದಕ್ಕೆ ನಮಗೆ ಈಗ ಖಾದರ್ ಕರ್ಕೊಂಡು ಹೋಗಿದ್ದೆ ಈಗ ಅವ್ರಿಗೆಲ್ಲರಿಗೆ.
ಟ್ರೈನಿಗೆ ಭಾಳ ಈಸಿ ಆಕೈತಿ. ಯಾಕೆ ಗೊತ್ತಾನೆ? ಬಸ್ ಇಳಿಬೇಕು ಹತ್ತಬೇಕು, ಇಳಿಬೇಕು ಹತ್ತಬೇಕು, ಹಿಂಗೆ ಆಕೈತಿ. ಟ್ರೈನ್ ಹಂಗಲ್ಲ, ಒಮ್ಮೆ ಹತ್ತು ಕುಂತು ಅಂತ ಹೇಳಿದ್ರೆ ಸೀದಾ ಸ್ಟೇಷನ್ಗೆ ಹೋಗಿ ಇಳಿತೈತೆ ಅದು. ಸ್ಟೇಷನ್ ಇಳಿದೈತಲ್ಲ, ಮತ್ತೊಂದು ಬಸ್ ಥರ ಟ್ರೈನ್ ಹಿಡಿ ಹಿಡಿದಂತ ತಿಳ್ಕೊ, ಸೀದಾ ಮನೆ ಹೋಗ್ತೇವೆ ನಾವು. ಈ ಬಸ್ಸಿಂದ ಹಂಗಲ್ಲ, ಗದಗ ಹುಬ್ಳಿ ಅಂತ ಗದಗ, ಗದಗ ಅಂತ ಮುಂಡ್ರಿಗಿ, ಮುಂಡ್ರಿಗಿ ಅಂತ ನಿಮ್ಮ ಊರಿಗೆ ಮತ್ತೆ ಇಷ್ಟ ಆಕೈತಿ. ಟ್ರೈನ್ ಹಂಗಿರಂಗಿಲ್ಲಲ್ಲ, ಸೀದಾ ಹೋಕೈತಿ.
ನಸ್ರನ ನಾಷ್ಟ ಮಾಡಕ್ ಕುಂತ್ರೆ? ಅಲ್ವಾ ಮಾಡಿದ್ವಿ ನಾವು ನಾಷ್ಟ.
ಈಗ ಬಿಟ್ ಬರ್ಲಿಲ್ಲ ಚಾಚಾ?
ಅವಲಕ್ಕಿ ಮಾಡಿರ್ತೀವಿ.
ಬಿಟ್ ಬರ್ಲಿಲ್ಲ ಐಕಿನ.
ಆಕೆ ಆಗತ್ತೆ, ನಾ ಬರ್ತೇನೆ, ಬರ್ತೇನೆ ಅಂತೇಳಿ.
ನಿಮ್ಮನ್ ಬಿಟ್ಟು ಹೋಗಕ ಮನ್ಸಾಲಿಲ್ಲ ನನಗ.
ನೋಡ, ಹೋಗ್ ಬರ್ತೀನಿ ಹೋಗ್ ಬರ್ತೀನಿ ನಾನು.
ನಿಮ್ ನೆನಪ್ ಬಂದ್ಬಿಡ್ತ. ಏ ಹೊಂಟ್ರ ನಮ್ ದೊಡ್ಡವನ. ನೋಡ್ರಿ, ಮದ್ವಿ ವಲಿಮ ಆಗಿ ಇವೆಲ್ಲ ರೇಷನ್ ಉಳ್ದದ್ವೆಲ್ಲಾನ ತೆಗ್ದು ತೆಗ್ದು ಇಡಾಕತ್ತೀವ್ರಿ ಈಗ. ಅಮ್ಮ ನಾವೆಲ್ಲರೂ ಕೂಡಿ ಉಳ್ಳಾಗಡ್ಡೆ ಸ್ವಚ್ಛ ಮಾಡಾಕತ್ತೀವ್ರಿ ಇಲ್ಲಿ. ಇವನ್ನೆಲ್ಲ ಮ್ಯಾಲ ಹಾಕಿಸ್ಬೇಕಂತ್ರಿ. ಇದ್ರಾಗ ಮೆತ್ತ ಮೆತ್ತಗಿದ್ದದ್ದು ತೆಗಿಬೇಕ್ರಿ ಇವನ್ನ. ನಮ್ ಜರ ನೋಡ್ರಿ ಇಲ್ಲಿ ಕೊಬ್ಬರಿ ಹೆಚ್ಚಾಕತ್ತಾಳ ಅಡಿಗೆ ಮಾಡಕ್ ಮಧ್ಯಾಹ್ನ ಊಟಕ್ಕ. ಏನ್ ವ್ಯವಸ್ಥೆ ಮಧ್ಯಾಹ್ನ?
ಮಧ್ಯಾಹ್ನ ಮಟನ್ ತರ್ಸಾರ ನಮ್ಮ ಪಪ್ಪ.
ಹಾ.
ಎಲ್ಲಾರು ನಿಂತು ಮದ್ವೆ ಮಾಡಿದ ಖುಷಿಗೆ.
ಹೌದಾ?
ಮಟನ್ ತರ್ಸಾರ, ದಾವತ್ ಐತ್ ನೋಡಿ ಎಲ್ಲಾರು.
ಹಾ ಹಾ.
ಬರ್ರಿ ಯಾರು ಬರ್ರಿ.
ಹಾ.
ಎಲ್ಲರಿಗೂ ಇನ್ವಿಟೇಷನ್.
ಅಪ್ಪ ಬಂದ್ರಪ್ಪ, ಉಳ್ಳಾಗಡ್ಡಿ ಹೆಚ್ಚಾಕತ್ತಾರ ಅವ್ರು. ಅಪ್ಪ ನಳ ಬಂದತ್ತೆ ನಿಮ್ದು? ಅರ್ಬೋಗದ್ ಹಾಕಿ ಬಂದ್ರಿ, ಚಲೋ ಆತ್ ನೋಡ್ರಿಪ್ಪ. ನಮ್ದು ಇವತ್ ಬಂದ್ ನಳ ಇನ್ನ ಇನ್ನ ಸಣ್ಣ ಬಂದೈತ್ರಿ, ನೀರ ಇಲ್ಲ ಮ್ಯಾಲೆ. ಹೌದ್ರಿ, ಆತ್ ಬಿಡ್ರಿ. ನಮ್ಮ ಹತ್ರ ಬಟ್ಟೆ ಜಗ್ಗದವ್ರಿಪ್ಪ, ಹೊಸಾವು ಎಲ್ಲವು. ಯಾವಾಗ ಮೆಹಂದಿಲಿಂತ್ರ ಒಗ್ದ ಇಲ್ಲ ನಾವು. ಹಾ, ಎಲ್ಲರೂ ನಾ ಎರಡೆರಡು ಮೂರ್ ಮೂರ್ ಜೊತೆ ಅದಾವು. ನೀರ್ ಯಾರದ ಒಂದ ನೋಡತ್ತಿ ನೋಡ್ರಿ, ನಾನು ಹೋಗಿ ಒಗದ್ ಹಾಕಿ ಬರ್ತೇನೆ. ಹ್ಮ್.
ಒಳಗಿಡೋ ಬಾಟ್ಲಿ.
ಇಲ್ಲಿ ನೋಡ್ರಿಪ್ಪ, ಈಗ ಮೊನ್ನೆ ಬರೀ ಸಾಮಾನ ಕೊಟ್ಟಿದ್ರಲ್ರಿ, ಅವನ್ನ ಎಲ್ಲ ಗದ್ದಲ್ದಾಗ ಚೀಲದಾಗ ಹಾಕಿ ಹಂಗ ಇಟ್ಬಿಟ್ಟತ್ರ ಅವನ್ನ ಎತ್ತಿ. ಈಗ ಅವನ್ನೆಲ್ಲ ತೆಗದ್ ತೆಗದ್ ಇಡಾಕತ್ತಾರ ನೋಡ್ರಿ. ಎಲ್ಲ ನೋಡ್ರಿ ಪ್ಯಾಕಿಂಗ್ ಮಾಡಿದ್ ಹಂಗ ಅದಾವ, ಬಿಚ್ಚ ಇಲ್ರಿ. ಅವು ನೋಡ ಲಡ್ಡು ಹೆಂಗಾಗ್ಯಾವ, ಹಲ್ವಾ ಆಗೈತ ಅದ.
ಇದ್ರಾಗ ಅದನ್ರಿ? ಇಲ್ಲ ಇಲ್ಲಮ್ಮ. ಹೌದ್ರಿ, ಎಲ್ಲ ಜೇಂಟ್ ಇದ್ದದ್ದು ಅದಾವ್ರಿ. ಉಚ್ಚಾಕ್ ಬರಲ್ಲಮ್ಮ ಅದ, ಏಕ ಐತ್ರಿ ಅದ. ಇದೊಂತ ಹಚ್ಚೈತಿ ಈ ಕಲ್ಸಾಕ್ರಿ ರೀ. ಹಾಂ ಸಾನಿಯಾ, ಏನು ಮದುವೆ ವ್ಲಾಗ್ ನೋಡಕತ್ತೆ?
ಅವ್ನ ರೆಡಿ ಆದಾಗ ಫಸ್ಟ್ ಬಂದೇ ಇಲ್ಲ.
ಹ್ಞೂ ಇರ್ಲಿ ಬಿಡು, ಏನಾಗಲ್ಲ.
ಅಲ್ಲಿ ನಾನಿ ಅವರೆಲ್ಲರೂ ಕುಂದಿರ್ಸಿ ಕುಂದಿರ್ತಿರಲ್ಲ, ಅವಾಗ ಅವ್ರು ನನಗೆ ಕಾಣಿಸ್ತಾರ, ಅದಕ್ಕೆ ನಾ ಬಂದಿದ್ದೇ ಇಲ್ಲ ಅಲ್ಲಿ. ನಾ ಮೇಕಪ್ ಮಾಡ್ಕೊಂಡು ಬಂದೇ ಇಲ್ಲ ವಿಡಿಯೋದೊಳಗೆ.
ಹರ್ಷ, ನೀ ಮಾಡಕತ್ತಿ?
ನಾನು ಚಾಮಿನ್ ಮಾಡತ್ತೀನಿ.
ಚಾಮಿಯನ?
ನೂಡಲ್ಸ್, ಹಕ್ಕ ನೂಡಲ್ಸ್ ಮಾಡಕತ್ತೀನಿ.
ಹಕ್ಕ ನೂಡಲ್ಸ್?
ಅಮ್ಮಿ ಮಮ್ಮಿ, ಇವತ್ತು ನಾನು ಇದು ಟೆಂಟ್ ಹಾಕೊಂಡು ಮಕ್ಕೊಂತೇವ ಮಮ್ಮಿ.
ಹ್ಞೂ ಹ್ಞೂ
ಮತ್ ನೀ ಕೊಡ್ಬೇಕು.
ಅವ್ ಮನ್ಸು ಎಂತ ನೀವು ಅಲ್ಲಿ ಹುಬ್ಳ್ಯಾಗ ನೋಡ್ರಪ್ಪ.
ನಾನು ತಿಂತೇನೆ ಚಾಮಿನ್.
ನಾಳೆ ಬಂದೈತ್ರಿಪ್ಪ ನಮ್ದು ಕೆಲಸನ ಕೆಲಸ. ನಮ್ಮ ಮಾಮಾರು ಅದೆಲ್ಲ ಊರಿಗೆ ಹೋದ್ಮೇಲೆ ಎಲ್ಲ ಒಟ್ಟ ನೀರು ಇದ್ದಿದ್ದಿಲ್ಲ. ನೀರು ಇದ್ದಿದ್ದು ದಿನ ಹೋಗೋದು ಹಾಕ್ತಿದ್ದಾರೆ ನಾ ಬಟ್ಟೆನ, ನೀರೇ ಇದ್ದಿದ್ದಿಲ್ಲ ರೀ. ಇವತ್ತು ನೋಡ್ರಿಲ್ಲ, ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಹೊಸವು ಎಲ್ಲ ಕೂಡ ಒಗದು ಹಾಕೀನಿ ರೀ ಇಲ್ಲಿಗ. ಈಗೇನಪ್ಪ ಅಂತೇಳಿ ಸ್ವಲ್ಪ ಕಸ ಹೊಡ್ಕೊಂಡು ಕುಡಿಯೋಕೆ ನೀರ ತೊಗೊಂಬನ್ರಿ. ಹಿರೇ ಜಾಮ ಅಚ್ಚ ಆಯ್ತಮ್ಮ. ಹಿರೇ ಫಿರ್ ದೇಖೆಂಗೆ. ವಾವ್ ಸೂಪರ್.
ಬ್ಯಾರೇದ್ ಹಾಕ್ಬೇಕಿಲ್ಲ ಅದಕ್ಕೆ.
कौन लेकर आए?
ಮಮ್ಮಿ.
ಕಬ್? ಆಜ? ಹೌದಾ ನಜ್ಮಾ?
ಉಪ್ಪು ಕಾಯಿ ಮಾ.
ಆಕೆ ಯಾವ ಹಾಕ್ಯಂದಿರ್ತ ಅವತ್ತ ತಂದಿರ್ತೇನ?
नोनी नोनी कपड़े पे लेकर जा, तू भी जा कहते कपड़े पे लेकर जा.
ಜಾಮ
ಹಂಗೆಲ್ಲ ಬರಂಗಿಲ್ರಿ ನಮ್ಮ ಮಗಳು.
ಜಾಮ I I ಐ.
ಬರಂಗಿಲ್ಲ ಅವ್ರು. ಏ ಪುಪ್ಪು ತಬಿತ್ ಬರೀ ದೋ ಜನ ಬಿಡ್ರಿ.
ಹ್ಮ್ ಅಮ್ಮ ಹೀರಮ್ಮ ರೆಡಿ ಕುತ್ಕೊಂಡಿರ್ಪ ಈಗ ಆಟೋದಾಗ. ಅಮ್ಮ ಪಯಣ ಎಲ್ಲಿಗ್ರಿ? ಆಮ ಎಲ್ಲಿ ಹೊಂಟ್ರಿ?
ಪ್ರಯಾಣ ಹಂಗ ಹೊಟ್ಟೆವ.
ಹಾ ಹೋಗಿ ಬರ್ರಿ.
ಹೋಗಿ ಬರ್ತೇವಿ.
ಹಾ ಹಾ ರೀ.
ಹೋಗಿ ಬಂದಿದ್ದಾಗ ಹೇಳ್ತೇವೆ.
ಹಾ ಹಾ ಚಾಚನ ಹೊಂಟಾರ್ರಿ ಈಗ, ಹೋಗಿ ಬರ್ರಿ. ಏ ಚಾಚಾ, ಒಂದಿನ ಆಟೋ ಮಾಡ್ಕೊಂತ ಹೋಗಿ ಬರ್ರಿ. ಹಾ ಆಟೋದಿಂದ ಒಂದ್ ಇದನ್ನ ಹಚ್ರಿ ಟ್ರಾಲಿ, ಎಲ್ಲಾರು ಕೂಡ ಹೋಗಿ ಬರೋಣಂತ್ರಿ ನಸ್ರನವ್ರ ಮನೆಗೆ. ಏ ಏ, ಬರ್ತಾರೆ ಮನ್ ಬಂದಿದ್ರಲ್ಲ. ಅಮ್ಮ ಈಗ ಎಲ್ಲಿ ಹೊಂಟ್ರಿ? ಹೋಗಿ ಬರ್ರಿ. ಹೋಗಿ ಬಂದ್ಮೇಲೆ ಅವ್ರ ಮನೆಗೆ ಎಲ್ಲಾರ ಮನೆಗೆ ಒಂದಿನ ಹೋಗ್ರಿ ನೀವು.
ಹೋದ್ ಕೂಡ್ಲಿಕ್ಕೆ ಹೋಗನ್ ಬೇ.
ಹ್ಮ್ ನೀವು ಹೋಗ ಸಭ್ಯ ನಿನ್ನಿಂದ ಬರ್ತೀವಿ ನಾವು. ಈ ಸಲ ಪಕ್ಕಾ ಗ್ಯಾರಂಟಿ.
ಹೆಣ್ಣು ಮೊಮ್ಮಗಳು ಮಂದಿಗೆ ಹೆಂಗ್ ಹೊಂಟಾಳ ರೆಡಿ ಆಗಿ.
ತಗೋರ್ ಬೇ ಬರ್ತಾನಿ.
ಪದ್ದ ಸೀರೆ.
ಬಂದ್ ಹೋಗ್ತಾನ ತಗೋ.
ಸೀರೆ ಮಸ್ತ್ ಆಗೈತ್ ನೋಡ ಅಮ್ಮ, ಲಕ ಲಕ ಅನ್ನಕತ್ತಾರ ದಾದಿಮ್ಮ.
ಸೀರಿ ನಮ್ಮ ಅಜ್ಜ ಕೊಡ್ಸಿದ್ ಕಿವ್ಯಾನ್ ಹಾಕೊಂಡು.
ಹೌದೇವ, ನಿಮ್ಮಜ್ಜ ಕೊಡ್ಸ್ಯಾನ ನೋಡುವ.
ಹಾ,
ಇನ್ನ ಇನ್ನು ಸಾಲ ಬಿಟ್ಟಿಲ್ಲ, ನಿಮ್ಮಜ್ಜ ಕೊಡ್ಸ್ಯಾನ. ಸಾಲ ಮಾಡಿ ಸಾಲ ಮಾಡಿ ಒಲಿ ಇಟ್ಕೊಂಡಾನಿ.
ಮುಡ್ದದ ಮುಡ್ದದ ಕೊಡ್ಸಿದ್ದೇವೆ.
ಯಾವ ಪಕ್ಷಿ ಇರ್ಬೇಕಿದೆ?
ಅದ ನೀಲಿ ಕರೆ ಅದು.
ಹ್ಞೂ ನೀಲಿ ಕರಿ ಕಾಣತೈತಿ.
ಹ್ಮ್
ಅದ್ರ ಪಕ್ಷಿ ಹೆಸರು ಏನದ್ರದ್ದು?
ಏನಂತೇನ್ರಿಪ್ಪ ಇದು ನೋಡ್ರಿ, ಅದೇ ಸೊಂಡಿ ನೋಡಿ ಎಷ್ಟು ಉದ್ದ ಐತಿ ಅದ್ರದ್ದು.
ಸೊಂಡಿ ಉದ್ದ ಐತಿ. ಆಮ್ಯಾಗ ಅದ್ರ ಇದು ನೋಡ್ರಿ ಹೆಂಗದ, ರೆಕ್ಕಿ ಕಲರ್ ಕಲರ್ ಅದಾವ.
ಎಷ್ಟು ಚಂದ ಐತಿ ನೋಡದ ಕಲರ್.
ಫೋನ್ಯಾಗ ಹೆಂಗೆ ಕಾಣತೈತೆ ಇದು, ರಿಯಲ್ ಹೆಂಗದ ಬಣ್ಣ?
ಹಿಂದ ಫುಲ್ ನೀಲಿ ಐತಿ, ಮುಂದೆಲ್ಲ ನೋಡದ ಈ ಕಡೆ ಹೊಳತ್ ಮತ್ತೆ ಈ ಕಡೆ ನೋಡ್ರಿ ಅಂತ ಹೇಳಿ.
ಹ್ಞೂ ಹ್ಞೂ ಅದು ಅದಕ್ಕೂ ಗೊತ್ತಾಗತೈತಿ.
ಮೂರ್ ಟೋಟಲ್ ಹಕ್ಕಿರೋದು ಆಟ ಐತಿ, ಅದಕ್ಕೆ ನಾಲ್ಕು ಕಲರ್ ಅದಾವು. ಹೆಂಗ್ ಗೊತ್ತೇನ್ರಿ? ನೀಲಿದ ಒಂದ್, ಆಮೇಲೆ ತೆಲಿಲಿಂತ್ರ ಇದು ಮಟ ಒಂದ್, ಮುಂದೆ ಬಿಳಿಯದ, ಕೊಂಕಿ ಕೆಂಪದ, ನಾಲ್ಕು ಕಲರ್ ಅದ ನೋಡದಕ್ಕ.
ಕೊಂಕಿದ ಒಂದು ಕಲರ್.
ಹ್ಮ್ ಪಾಪ
ಸನಿಯಾ ಏನಿದೆ, ಇನ್ನೂ ಊಟ ಮಾಡಿಲ್ಲ ಏನು ಮಾಡಿಲ್ಲ ಅಂದ್ರೆ ಆಗಲೇ ಹಸಾಗತ್ತೇನೆ?
ಇಲ್ಲ
ಹಾಸಾತಿಲ್ಲ ಅಪ್ಪ.
ಹಾಂ, ಏನು ಮಾಡತ್ತೀರಿ?
ಹೊಸಕತ್ತಿಲ್ರಿ. ಆ ಈಕೆ ರೀ ಹತ್ತಿ ಮತ್ತು ಯಾಸ್ಮಿನ
ಸ್ವೆಟರ್ ಹುಡ್ಕಾತೇವಿ.
ಹ್ಞೂ
ಆಕಿ ಥಂಡಿ ಥಂಡಿ ಅನ್ನಕತ್ತಾಳ್ರಿ ಪಾಪ, ಶಟ್ರಲ್ಲ ಏನಿಲ್ಲ.
ಹ್ಞೂ
ಅದಕ್ಕೆ ನನ್ನ ಕಡೆ ಶಟ್ರ್ ಐತಿ, ಅದಕ್ಕೆ ಆಕಿ ಕೊಟ್ಟು ಬರ್ತೀನಿ ತಡ್ರಿ ಒಂದು.
ಕೊಟ್ಟು ಬಾ.
ಹ್ಮ್ ಯಾರು ತಗೊಂಡಿದ್ವಿ ನಾವು,
ಹ್ಞೂ
ಹೊಸಾದೈತೆ ಅದ.
ಹೊಸಾದೈತಿ ತಮ್ಮನ್ನಾಗ ಅಂತೇಳಿ. ಆಕಿ ಮತ್ತೊಂದು ತಗೊಂಡ್ಲಲ್ಲ, ಅದನ್ನ ಹಾಕೊಳ್ಳೋದ ಬಿಟ್ಬಿಟ್ಲಾಕ, ಅದು ಕವರ್ ಹಂಗೈತದ, ಅದನ್ನ ಕೊಟ್ಟು ಬರ್ತೇನೆ ಆಕಿ ಯಾಸ್ಮಿನ ಪಾಪ.
ಕೊಡು. ಹಂಗಂದ್ರೆ ಅಕ್ಕಿ ನಾನು ಭಾಳ ದಿಪ್ಪಿಲ್ಲ. ಹಂಗೆ ನೋಡಿದ್ರೆ ತಮ್ಮಣ್ಣ ದಿಪ್ಪ ಅಕ್ಕಿ ದಿಪ್ಪ ಇಬ್ಬರು ಅಷ್ಟದಾರ ಅವ್ರ, ಸೇಮ್ ಅದಾರ ಅವ್ರು ತಿಳುವಳಗೆ.
ಇಬ್ರು ಸೇಮ ಅದಾರ.
ನೀವು ನಾವು ತೆಳ್ಳಗಿದ್ದವ್ರಿಗೆ ಅಸಹ್ಯ ಮಾಡತ್ತೀರಿ.
ಹ್ಞೂ
ಎದ್ರಾಗ ಇಟ್ವೇನೋ ಯಾವ ಒಂದು ತಗೊಂಬಂದ ನಮಗ.
ಚೀಲ ಮಾತ್ರ ಜಗ್ಗದ ಹೋಗಿ ನಮ್ಮ ಮನ್ಯಾಗ. ನೋಡ್ರಿ ಚೀಲ ನೋಡ್ರಿ ಯಾವ ಪರದ ನಮ್ಮ ಮನೆಯೊಳಗೆ ಎಲ್ಲ ಕಡೆ ಬರೇ ಚೀಲ ಬರೇ ಚೀಲ ಬರೇ ಚೀಲ.
ಇಲ್ಲ ಅದ್ರೊಳಗ
ಹೌದ್ರಿ, ಎಲ್ಲಿ ಬೇಕಲ್ಲಿ ಬರೇ ಚೀಲ ಚೀಲ. ಅಲ್ಲಿ ಬಕೆಟ್ ಒಂದು ಐತಿ.
ಆ ಚೀಲ ಯಾಕ ನೋಡ್ರಿ ಮನ್ಯಾಗ ಇದೇನ್ರಿ ಅದು ಕಪಾಟ್ ಇಲ್ಲ ಅಂತ ಎಷ್ಟು ಚೀಲ ಆಗ್ಯಾವ ಇವು.
ಹ್ಞೂ
ಕಪಾಟ್ ಇದ್ದಂದ್ರೆ ಎಲ್ಲ ಹೊಸ ಅರಿವು ಮ್ಯಾಲ ಇಟ್ರವು ಎಲ್ಲ ಹೋಗ್ಬಿಡ್ತಾವ ಅದ್ರಾಗ.
ನಾವು ಮನೆ ಚೇಂಜ್ ಮಾಡೋಂತಡಿ ಈಗ ಏನ ಸ್ವಲ್ಪ ದೊಡ್ಡ ಮನೆಗೆ ಹೋಗೋಣ, ಇಲ್ಲಾಂದ್ರೆ ಇಲ್ಲೇ ಒಂದು ರೂಮ್ ಕಟ್ಕೊಡ್ರಿ ಅಂತ ಹೇಳೋಣ, ಬಾಡಿಗೆ ಹೆಚ್ಚಿಗೆ ತೋರು ಅಂತ ಹೇಳೋಣಂತೆ.
ಹ್ಮ್ ಹ್ಮ್
ನೋಡೋಣಂತೆ, ಅವ್ರು ಹ್ಞೂ ಅಂತ ಹೇಳಿದ್ರೆ ಚಲೋ ಆಕೈತಿ, ಇಲ್ಲ ಅಂತ ಹೇಳಿದ್ರೆ ಬೇರೆ ಎಲ್ಲರ ಮನೆ ನೋಡೋಣಂತೆ. ಯಾಕಂದ್ರೆ ಇಷ್ಟ ಮನ್ಯಾಗ ಈಗ ಆಗೋದಿಲ್ಲ ಜೀವನ ಮಾಡೋದು, ವಜ್ಜೆ ಐತಿ ಈಗ ಇಷ್ಟ ಮನೆಯೊಳಗೆ ನಾಲ್ಕು ಮಂದಿ.
ಹ್ಮ್
ಈ ಒಂದು ರೂಮ್ನ್ಯಾಗ ಇರಾಕ ಹೆಂಗೆ ಗೊತ್ತನ, ಬರೀ ಒಬ್ರದ್ದು ರೂಮ್ ಇದೆ.
ಹೌದ್.
ಹಿಂಗಾಗಿ ಅವ್ರು ಐತಲ್ಲ ಸಿಂಟೆಕ್ಸ್ ಅದಕ್ಕೆ ಸೊಂದ ಇಟ್ಟಾರೆ.
ಹ್ಮ್
ಈಗ ನಾಲ್ಕು ಇದ್ದ ಒಬ್ರು ಇಲ್ಲಿ ಇಲ್ಲಿ ನಾಲ್ಕು ಮಂದಿ ಇದಾವೆ ನಾವು. ಸೊ ಹಿಂಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಕೈತ್ರಿಪ್ಪ. ಆದಷ್ಟು ಲಘು ಮನೆ ಚೇಂಜ್ ಮಾಡ್ಬೇಕು, ಬ್ಯಾರೆ ಮನೆ ನೋಡ್ಬೇಕು, ಇಲ್ಲಾಂದ್ರೆ ಇದ್ರ ಬಾಜುನ ಒಂದು ರೂಮ್ ಕಟ್ಟಿ ಕೊಡ್ರಿ ಅಂತ ಹೇಳ್ಬೇಕು. ಇದೇನೋ ಡ್ರೆಸ್ ಪೀಸೆ
ಹ್ಮ್
ಹ್ಞೂ ಹೊಲ್ಸ್ಬೇಕಲ್ಲ ಅದನ್ನೇ.
ತೆಗೆದು ತೋರಿಸ್ಬಿಡಿಪ್ಪ.
ಈಗಲ್ರಿ ರಂಜಾನಕ್ಕ ಏ ತಗದ್ ತೋರ್ಸತ್ ಬಿಡ, ಮೊನ್ನೆ
ರಂಜಾನ್ ಕನೇ ಇದೆ.
ಏನ್ ರಂಜಾನಕ್ಕ
ತಗೊಂಬಂದಾಗ ಅಂಗಿ ಮ ರಂಜಾನಕ್ಕ.
ಇದ?
ಹ್ಮ್ ನೀ ಎಷ್ಟು
ಹುಡುಗರಿಗೆ ಎಷ್ಟು ಅರ್ಬಿ ಆದ್ರೂ ಸಾಲಂಗಿಲ್ಲ, ಎಂಥ ಅರ್ಬಿ ಆದ್ರೂ ಸಾಲಂಗಿಲ್ಲ.
ಆಕೆ ಎಷ್ಟು ಕೆಮ್ಮಿದ್ರು ಅಷ್ಟ ತಗೋರಿ.
ಸಾನಿಯಾ, ನಾವು ಸಣ್ಣರ್ದಾಗೈತಲ್ಲ, ನೀ ಏನು ಹೇಳ್ಕೊಂಡ ಕುಂದಿರ್ಬೇಕು ಬಿಡ.
ನಾವು ಸಣ್ಣವರಿದ್ದಾಗ ಪಾಪ ನಾವು ವರ್ಷಕ್ಕೆ ಒಂದೇ ಜೊತೆ ಅರ್ಬಿ ತಗೊಂತಿದ್ವಿ. ಅದು ರಂಜಾನ್ಕ ನಮಗೂ ನೆನಪೈತಿ ನೋಡ್.
ಅಷ್ಟ ಸಾನಿಯಾ, ಫಸ್ಟ್ ನಾವೊಂದು ಚಂದ ಒಂದು
ನಾ ಹಂಗ ಕೆಮ್ಮಿದ್ರೆ ಕೆಮ್ಮು ಬಾರ್ದೆ ನಾನು ನಾ ಏನ್ ಹೊಸ ಕೊಡಸ ಅಂತ ಗಂಟೆ ಬಿದ್ದಿ.
ಅಲ್ಲ, ಕೆಮ್ಮ ಬಂದ್ರೆ ಗುಳಿಗೆ ತಗೋ. ನಾವು ಫಸ್ಟ್ ಅದಲ್ಲ ಸುಮ್ಮನೆ ಒಂದು ಎಲ್ರ ಮನಿ ಮಾಡೋದು ಫಸ್ಟ್ ಒಂದೇ.
ಆತ ಆತ.
ಏನು ನಮ್ಮ ಕನಸಿನ ಮನಿ ಹೆಂಗಿರ್ಬೇಕಂತೇಳಿ ವಿಚಾರ ಮಾಡೋದಂತ. ನಾಲ್ಕು ಮಂದಿ ನಾಲ್ಕು ಮಂದಿ ಬೇಡ, ನಾಲ್ಕು ಮಂದಿ ಬೇಡ, ಸಾನಿಯಾ ತಮ್ಮನ ಹೋಗ್ರಲ್ಲ ಇಬ್ರು ಮದುವೆ ಮಾಡ್ಕೊಂಡೆ, ನಾವಿಬ್ರು ವಿಚಾರ ಮಾಡೋದಂತೆ.
ಏನ್ರಿಪ್ಪ
ನಾವೆಲ್ಲಿ ಹೋಗ್ತೀವಿ ಮತ್ತೆ?
ಹ್ಞೂ
ಆ ತಮ್ಮ ನೀ ಹೆಂಗ್ ನೋಡ್ದೇನ ಅದನ್ನ? ಆ ತಮ್ಮ ಅಂತ ಚೀಲ ತಮ್ಮ ಇಲ್ಲಿ.
ಕರೆಕ್ಟ್ ಆಗಿ ನೋಡೇನ.
ಇಲ್ಲೇ ನೋಡ್ರಿ ಎಷ್ಟು ಚೀಲ ಅದಾವು. ಒಂದು ಚೀಲದೊಳಗೆ ನನ್ನ ಅರ್ಬಿ ಅದಾವೆಲ್ಲ, ಒಂದು ಚೀಲದೊಳಗೆ ತಮನ್ನಾನು, ಒಂದು ಚೀಲದೊಳಗೆ ಸಾನ್ಯಾನು, ಒಂದು ಚೀಲದೊಳಗೆ ಸುಮನನು. ಇವೇನು ಅರ್ಬಿರಿಪ್ಪ ಅಂತ ಹೇಳಿದ್ರೆ ಡೈಲಿ ಯೂಸಿಗೆ ಅದು ಇಲ್ಲಿ ಡೈಲಿ ಯೂಸಿಗೆ ಇಲ್ಲಿ ಅದಾವ್ರಿ.
ಹ್ಮ್
ಆಮ್ಯಾಗ ಇಲ್ಲಿ ಇಟ್ಟೇವು ನಾವು. ಇದ್ರ ಮ್ಯಾಗ ಐತಲ್ರಿ ನಮ್ಮೆಲ್ಲ ಅವು ಅರ್ಶಿನ ಡಬ್ಬಿ, ಅಡ್ಗೆ ಮಾಡೋಕೆ ಸಾಮಾನು ಎಲ್ಲ ಅವು.
ಇಡು ಸನಿಯಾ, ನೋಡೋಣ ಮತ್ತೆ ಬೇರೆ ಚೀಲ ನೋಡ್ತೀನಿ.
ಏನು ಸಿಗ್ಲಿಲ್ಲ ಅಂದ್ರೆ
ಅದ್ರಾಗಿಲ್ ತಡ್ರಿಪ್ಪ.
ಫೈನಲಿ ಸೋಟ್ರ ಸಿಕ್ತು, ಫೈನಲಿ ಸೋಟ್ರ ಸಿಕ್ತು.
ಸಿಕ್ತ್ರಿಪ್ಪ. ಹೊಸ ಹಂಗೈತೆ, ಒಂದ್ ಸ್ವಲ್ಪ ಯೂಸ್ ಮಾಡಿಲ್ಲ.
ಹ್ಞೂ ಪಾಕೆಟ್ನಾಗ ಐತಲ್ಲ ಅದು, ಒಕ್ಕಟ್ಟು ಬಾವಾಗ.
ಹ್ಮ್ ಕೊಟ್ ಬರ್ಲಾ?
ಹ್ಞೂ.